ಪ್ರಾಸ್ತಾವಿಕವಾಗಿ ಯಾರು ಮಾತಾಡ್ಬೇಕು ಅಂದ್ರೆ, ನನ್ ಗೌಡ್ರಿಗೆ ಹೇಳಕ್ ಹೋದ್ರೆ ಇದೇನಣ್ಣ ನಮ್ಗೆ ಎಕ್ಸಾಮ್ ಕೊಟ್ಬಿಟ್ರೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಬೇರೆ ಯಾರಿಗಾದ್ರೂ ಹೇಳ್ರಿ. ನಾನೇನ್ ಮಾಡಿದೆ, ಯಾರನ್ನ ಆರಿಸ್ಕೋಬೇಕು ಅಂದ್ರೆ ಸ್ವಲ್ಪ ಸಾಹಿತ್ಯನೂ ಹೌದು, ಸಮಾಜಮುಖಿನೂ ಹೌದು, ಮತ್ತೆ ಒಳ್ಳೆ ಮಾತುಗಾರನೂ ಹೌದು ನಮ್ ಪ್ರವೀಣ್. ಸೊ ಅವರು ಏನೋ ಬಿಡ್ಲಿಲ್ಲ ಅಂತ ಕಾಣುತ್ತೆ. ಯಾಕೆಂದ್ರೆ ನಾವು ಅವ್ರು ಏನ್ ಬಿಟ್ಟಿದ್ರು ನಮ್ಮ ಮಾತಿಗೆ. ಆ ನಂತರ ಎಸ್ ಆರ್ ಗೌಡ್ರಿಗೆ ಕೊಟ್ರೆ ಅದು ಇನ್ನೂ ಏನು ಬಿಡ್ಲೇ ಇಲ್ಲ ನನ್ಗೆ. ರಂಗನಾಥ ಅಣ್ಣ ಕೊಟ್ರೆ ಪೂರ್ತಿ ಬಿಡ್ಲಿಲ್ಲ. ಕುಮಾರ್ ಅವರು ಎಲ್ಲರನ್ನ ಆಧರಿಸಿ ಮಾತನಾಡಿ ಬೆಂಗಳೂರಿಗೂ ಪಾಪ ಉಮಾ ವಿಜಯರಾಜ್ ಅವರು, ಉಮಾ ಅವರು ಅವರ ನಗರಸಭಾ ಮೆಂಬರ್ ಆದ್ಮೇಲೆ ಮಾತ್ರ ನಂಗೆ ಗೊತ್ತು. ಅವ್ರ ಗಂಡ ನಾವು ಬಹಳ ವರ್ಷಗಳಿಂದ ಗೊತ್ತು. ಯಾಕೆ ಅಂದ್ರೆ ಅವ್ರ ಯಜಮಾನರು ಬಿಜೆಪಿ ಇದ್ರು, ಸತ್ಯನಾರಾಯಣ ಸಾಹೇಬ್ರ ಸಂಬಂಧಿಕರು. ಏಕೆಂದ್ರೆ ಬಹುಶಃ ಉಪಚುನಾವಣೆ ರಾಜೇಶ್ ಗೌಡರ ಒಂದು ಚುನಾವಣೆ ಬಿಟ್ರೆ, ಆನಂತರ ಒಂದು ಪಾರ್ಲಿಮೆಂಟ್ ಚುನಾವಣೆ ಬಿಟ್ರೆ ಅವ್ರ ಗಂಡ ಯಾವಾಗ್ಲೂ ಕೆಲಸ ಮಾಡಿದ್ದು ಸತ್ಯನಾರಾಯಣ ಸಾಹೇಬರಿಗೆ ಮತ್ತೆ ಜನತಾದಳಕ್ಕೆ. ಹಾಗಾಗಿ ಅವರೇ ನನ್ಗೆ ಅತ್ಯುತ್ತಮವಾದಂತಹ ಸಂಬಂಧ ಇತ್ತು. ಮತ್ತೆ ಅವ್ರ ಕೊನೆಗೆ ಒಂದು ಓಟ್ ಇತ್ತು, ನಾನು ಯಾರಿಗೂ ಫೋನ್ ಮಾಡಿ ಎಲ್ಬಾಗಿಂದ ಕಳಿಸ್ದೆ. ಯಾರಿಗ ಹಾಕೋದು ಅಂದ್ರೆ ಇಲ್ಲ ಇಲ್ಲ ಉಮಾ ವಿಜಯರಾಜ್ಗೆ ಹಾಕ್ತು. ಅಲ್ಲೇ ಮತ್ತೆ ವಿಜಯರಾಜ್ ಫೋನ್ ಮಾಡಿ ನೋಡು ಇಲ್ಲಿಂದ ಒಂದು ಓಟ್ ಕಳ್ಸಿದೀನಿ, ನೀನ್ ಹಾಕ್ಸ್ಕೊಂಬಿಡು. ಸೊ ನನಗೇನಾದ್ರೂ ಮಾತಾಡಕ್ ಬಿಟ್ಟಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಪ್ರಸ್ತಾಪ ಮಾಡ್ತಾ, ನಮ್ಮ ಹೋರಾಟ ನಿರಂತರವಾಗಿದೆ. ಬಹುಶಃ ಪರಮ ಪೂಜ್ಯರಿಗೆ ನಾನು ಚಿತ್ರದುರ್ಗದಿಂದ ಹಿಡಿದು ಮಂಡ್ಯದಿಂದ ಹಿಡಿದು ಬೆಂಗಳೂರಿಂದ ಹಿಡಿದು ಮೈಸೂರಿನ ಎಲ್ಲ ಕಾರ್ಯಕ್ರಮಗಳನ್ನು ಮತ್ತೊಮ್ಮೆ ವಿವರವಾಗಿ ಹೇಳಕ್ ಹೋಗದೆ, ಯಾಕೆಂದ್ರೆ ನಾನೇನಾದ್ರೂ ಮಾತಾಡಿದ್ಬಿಟ್ರೆ ಸ್ವಾಮೀಜಿಯವ್ರಿಗೆ ಬರೀ ಖಾಲಿ ಚೇರ್ ಉಳಿತವೆ. ಹಾಗಾಗಿ ಖಾಲಿ ಚೇರ್ಗೆ ಅವರು ಉಪನ್ಯಾಸ ನೀಡೋದ್ ಬೇಡ ಅನ್ನೋ ಕಾರಣಕ್ಕೋಸ್ಕರ ಏನು ಮಾತನಾಡದೆ, ಬಹುಶಃ ದಿವಂಗತ ಸತ್ಯನಾರಾಯಣ ಸಾಹೇಬರ ಕಾಲದಲ್ಲಿ ಬಹುಶಃ ನನ್ನ ಸಮುದಾಯಕ್ಕೆ ಅನ್ಯಾಯ ಆಗ್ಲಿಲ್ಲ ಅನ್ನೋ ಮಾತನ್ನ ಹೇಳದೆ ಹೋದ್ರೆ ನನಗೆ ನಾನು ವಂಚನೆ ಮಾಡ್ಲಿಕ್ಕೆ ತಯಾರಿಲ್ಲ. ನನ್ನ ಹೆಂಡತಿನ ತಾಲೂಕಾ ಪಂಚಾಯಿತಿಯ ಅಧ್ಯಕ್ಷರು ಮಾಡಿದ್ರು, ನನ್ನ ಉಪಾಧ್ಯಕ್ಷರಾದ್ವಿ. ಮತ್ತೆ ಇಲ್ಲಿ ನೋಡಿ ಅಲ್ಲೊಂದು ಬೋರ್ವೆಲ್ ಐತೆ, ಅದನ್ನು ಸಮೇತನೂ ಕೊಡಿಸಿ ನಮ್ಮನ್ನ ಇಲ್ಲ. ಕೊನೆಯ ಎರಡೂವರೆ ವರ್ಷದಲ್ಲಿ ಬಹುಶಃ ಬೆನಿಫಿಷಿಯರ್ಸ್ ಇಲ್ಲೂ ಇದ್ದಾರೆ. ಎಂಟು ಬೋರ್ವೆಲ್ ನ ಕೊಟ್ಟಂತ ನಿದರ್ಶನ, ಅರವತ್ತು ಎಪ್ಪತ್ತು ಜನಕ್ಕೆ ಸಾಲ ಕೊಡಿಸಂತ ನಿದರ್ಶನಗಳು ಇರುವಾಗ ನಾನಾದ್ರೂ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಬಹುಶಃ ಎಸ್ ಆರ್ ಗೌಡ ನನ್ನ ಮಿತ್ರ ಹೇಳ್ದಂಗೆ ಬಹುಶಃ ಸಂಘಟನೆ ಬೇಕಾಗ್ತದೆ, ವಿದ್ಯಾವಂತರಾಗ್ಬೇಕಾಗತ್ತೆ, ನಮ್ಮ ಹೋರಾಟ ನಿರಂತರವಾಗಿರ್ಬೇಕಾಗತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ಬಹುಶಃ ಮುಂದಿನ ದಿನಗಳಲ್ಲಿ ನಡೆಯುವಂತ ಕಾರ್ಯಕ್ರಮಕ್ಕೆ ನಾನು ಈಗಾಗಲೇ ಮಾನ್ಯ ತಾಲೂಕು ಘಟಕದ ಅಧ್ಯಕ್ಷರಿಗೆ ಸೂಚನೆ ಅಂದ್ರೂ ಪರವಾಗಿಲ್ಲ, ಬುದ್ಧವಾದ ಅಂದ್ರೂ ಪರವಾಗಿಲ್ಲ, ಅಥವಾ ಅವ್ರು ಯಾವ ರೀತಿ ತಗೊಂಡ್ರು ಪರವಾಗಿಲ್ಲ. ಇನ್ನು ಮುಂದೆ ಎಲ್ಲ ಚಿಕ್ಕಣ್ಣವರು ದಯಮಾಡಿ ವೇದಿಕೆ ಮೇಲೆ ಬರ್ಬೇಕಾಗಿ. ಮತ್ತೋರ್ವ ಸನ್ಮಿತ್ರ ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯರು. ಮುಂದಿನ ದಿನಗಳಲ್ಲಿ ಬಹುಶಃ ಕೆಲವು ಸಣ್ಣ ಪುಟ್ಟ ಲೋಪದೋಷಗಳಿದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನಾನಾದ್ರೂ ಯಾಕೆ ಅದಕ್ಕೆ ಹೆಚ್ಚಿಗೆ ಒತ್ಕೊಳ್ಳಿಕ್ಕೆ ಹೋಗಕ್ ಸಾಧ್ಯ ಇಲ್ಲ ಅಂದ್ರೆ, ಬಹುಶಃ ನನ್ನ ಎಲ್ಲ ನನ್ನ ಸಮಾಜದ ಹಿತೈಷಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ ಅನ್ನೋ ಮಾತನ್ನ ಅನಿವಾರ್ಯವಾಗಿ ಹೇಳ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಮಾನ್ಯ ಅಧ್ಯಕ್ಷರು ಈಶ್ವರಪ್ಪನವರು, ಮಹೇಶ್ ಅವರು, ಜ್ಞಾನೇಶಣ್ಣ ಎಲ್ಲರೂ ಸೇರಿ ಇನ್ ಮುಂದೆ ಹೋಬಳಿವಾರು ಒಂದು ಘಟಕಗಳನ್ನು ಮಾಡಬೇಕು. ಆ ಹೋಬಳಿವಾರು ಘಟಕಗಳ ಮೂಲಕ ಇಂತಹ ಕಾರ್ಯಕ್ರಮ ಮಾಡುವಾಗ ಆ ಹೋಬಳಿಯ ಕೇಂದ್ರ ಸ್ಥಾನದಲ್ಲಿ ಅಥವಾ ಅನುಕೂಲ ಆಗಿರೋಂಥ ಸ್ಥಾನದಲ್ಲಿ, ಜಾಗದಲ್ಲಿ ಮತ್ತೆ ನಮ್ಮ ಮುಖಂಡರುಗಳ ಸಭೆ ಮಾಡಬೇಕು. ಆ ಮೂಲಕ ಮತ್ತೆ ನಾವು ಅಂದ್ರೆ ಏನು ಅನ್ನೋ ತೋರ್ಸಂತ ಕೆಲಸ ಮಾಡಬೇಕು ಅನ್ನೋ ಮಾತನ್ನ ಹೇಳ್ಬೇಕಾಗುತ್ತೆ. ಏಕೆಂದ್ರೆ ಅದು ನಮ್ಗೆ ಅನಿವಾರ್ಯನೂ ಹೌದು. ಮತ್ತೆ ಏನೀಗಾಗಲೇ ಎಲ್ಲ ನನ್ನ ಮಿತ್ರರು ಹೇಳಿದ ರೀತಿನಲ್ಲಿ ತಾವು ವಿದ್ಯಾವಂತರಾಗ್ಬೇಕು. ಆ ವಿದ್ಯಾವಂತರಾಗ್ಲಿಕ್ಕೆ ತುಂಬಾ ಕಷ್ಟ. ಯಾಕೆ ಅಂದ್ರೆ ಎಲ್ರೂ ಹೇಳ್ತೀರಾ ನೀವು ವಿದ್ಯಾವಂತರಾಗ್ರಿ ವಿದ್ಯಾವಂತರಾಗ್ರಿ. ಫೀಸ್ ಇವತ್ತು ಏನಾಗಿದೆ, ಇವತ್ತು ಫೀಸ್ ಕಟ್ಲಿಕ್ಕೆ ಸಾಧ್ಯನಾ? ನಮ್ಮ ಸಮುದಾಯದ ಒಬ್ಬ ಹುಡುಗಿ ಶ್ರೀರಾಮ್ ದೇವಸ್ಥಾನದ ಒಬ್ಬ ಬ್ರಾಹ್ಮಣರು ಪೂಜಾರರ ಮನೆಯಲ್ಲಿದ್ದಾಳೆ. ಬಹುಶಃ ಬ್ರಾಹ್ಮಣರು ಅಂದ್ರೆ ಯಾರು ಯಾವ ಕಾರಣಕ್ಕೆ ಯಾವ ಜಾತಿಯವ್ರನ್ನ ಇಟ್ಕೊಳ್ಳೋದಿಲ್ಲ. ನನ್ಗೆ ಆಕೆ ಯಾರು ನಂಬರ್ ಕೊಟ್ರು ಅಂತ ಬಹಳ ದಿವಸದಿಂದ ಜ್ಞಾಪಿಸ್ಕೊತೀನಿ, ಹೇಳಲಿಕ್ಕೆ ಬರ್ತಾ ಇಲ್ಲ ನನ್ಗೆ. ಆತ ಯಾಕೆ ಓದ್ತಿರೋದು ಟಾಪಲ್ಲಿ ಇದ್ದಾಳೆ, ಬಿ ಏನೋ ಇರುತ್ತೆ, ಬಿ ಅಲ್ಲ ಬೇರೆ ಯಾವ್ದು ಬಹಳ ಟೆಕ್ನಿಕಲ್ ಕೋರ್ಸು. ಆಕೆ ಉತ್ತರ ಕರ್ನಾಟಕದ, ಆಕೆ ನನಗೆ ಫೋನ್ ಮಾಡ್ತಾಳೆ, ನನಗೆ ಫೀಸ್ ಕಟ್ಲಿಕ್ಕೆ ಸಾಧ್ಯ ಇಲ್ಲ ಅಣ್ಣ ಅಂತ. ಅವಾಗ ನಾನು ಅವ್ರ ನಂಬರ್ ತರಿಸಿ ಮತ್ತೆ ಅವತ್ತು ನಾನು ಐದು ಸಾವಿರ ರೂಪಾಯಿ ಹಣ ಕೊಡ್ತೀನಿ. ಮತ್ತೆ ಮೊನ್ನೆ ಕೇವಲ ಒಂದು ಹತ್ತತ್ತು ದಿವಸದಿಂದ ನಾನು ಪಟ್ಟಾಯಕನಹಳ್ಳಿ ಕಡೆಯಿಂದ ಬರ್ತೀನಿ, ಮತ್ತೆ ಅಳ್ತಾ ಫೋನ್ ಮಾಡ್ತಾಳೆ, ಇಲ್ಲ ನಮ್ಮಮ್ಮ ವಾಲೆ ಕಿವಿ ಮೂಗ್ಮೆಗಿರೋದು ಎಲ್ಲಾನು ಮಾರ್ಬಿಟ್ಟಿದ್ದಾಳೆ, ಎಲ್ಲ ಇನ್ನೇನು ಇಲ್ಲ ನನ್ಗೆ, ಮತ್ತೆ ನಾನು ಫೀಸ್ ಕಟ್ಲಿಕ್ಕೆ ಸಾಧ್ಯ ಇಲ್ಲ. ಅವಳಿಗೆ ಅವತ್ತು ನಾನು ಕರೆದು ಹತ್ತು ಸಾವಿರ ದುಡ್ಡು ಕೊಟ್ಬಿಟ್ಟು, ಇಲ್ಲ ನೀನ್ ಹೆದರ್ಕೋಬೇಡ, ನಾನು ಮತ್ತೇನಾದ್ರೂ ನಿಂಗೆ ಸಹಾಯ ಮಾಡ್ತೀನಿ, ನೀನ್ ದಯಮಾಡಿ ಮುಂದುವರಿಸ್ತಾ ಯಾವ ಊರಾದ್ರೂ ಪರವಾಗಿಲ್ಲ ಅಂತ. ಯಾಕೆ ಮಾತನ್ನ ಹೇಳಿದೆ ಅಂದ್ರೆ, ಬಹುಶಃ ಒಂದು ಬ್ರಾಹ್ಮಣರು ಸಮುದಾಯದಕ್ಕೆ ಒಂದು ಕೃತಜ್ಞತೆಯನ್ನ ಸಲ್ಲಿಸ್ಬೇಕಾಗುತ್ತೆ. ಹಂಗೇನೆ ಇವತ್ತು ಎಸ್ ಆರ್ ಗೌಡ್ರಿಗೆ, ಸತ್ಯನಾರಾಯಣ ಸಾಹೇಬ್ರಿಗೆ, ಆ ಸಮುದಾಯಗಳಿಗೆ, ಎಲ್ಲ ಕಡೆ ಜಾತಿ ಪ್ರಧಾನವಾದಂತ ಒಂದು ಸಮಾಜ ಇದ್ರು ಬಹುಶಃ ಹೌದು ಅನಿವಾರ್ಯ ಅಂತ ಮಾತು ಹೇಳಿದೆ. ನೋಡಿ, ಈಗ ಅವ್ರು ಯಾರು ಗೊತ್ತಿಲ್ಲ, ಅವ್ರ ಮನೇಲಿ ಆಕೆ ಇಟ್ಕೊಂಡು ಬೆಳೆಸ್ತಾ ಇದಾರೆ, ಆಕೆ ಅವ್ರ ಅನ್ನ ಹಾಕ್ತಿದಾರೆ, ಆಕೆ ಅವ್ರಿಗೆ ಸಂಪೂರ್ಣವಾದಂತಹ ಸಹಕಾರವನ್ನ ಕೊಡ್ತಿದ್ದಾರೆ. ಮತ್ತೆ ಈಗಾಗಲೇ ಇಲ್ಲ, ನಮ್ ತಾಲೂಕಲ್ಲಿ ಯಾರು ಇಲ್ಲ. ಬಹುಶಃ ಕಳೆದ ನಾಲ್ಕೈದು ದಿವಸದಿಂದ ಮಹೇಶ್ ನಾನು ಸಿರಾ ಐವಿನಲ್ಲಿ ಕೂತಿದ್ವಿ ಕಾರ್ಯಕ್ರಮದ ಬಗ್ಗೆ ಚರ್ಚೆ ಮಾಡೋರು. ಇಲ್ಲ ನನ್ ಸೊಸೆ ಇಲ್ಲಿ ನನ್ ಮಗನು ಸೇರಿ ಇಲ್ಲಿ ಒಂದ್ ಯಾವ್ದೋ ಒಂದು ಆಫೀಸ್ ಓಪನ್ ಮಾಡಿದ್ರು.
ನನ್ಗಿಷ್ಟ ಇಲ್ಲ. ನಾನು ಹೇಳಿದ್ದೇನು ಅಂದ್ರೆ, ಇಲ್ಲ ಬಹುಶಃ ಈ ತಾಲೂಕಿನಲ್ಲಿ ಅಲ್ಲ, ಒಬ್ಬ ತಾಲೂಕ್ ಮಟ್ಟದ ಒಬ್ಬ ಒಳ್ಳೆ ಅಧಿಕಾರಿ ಆಗ್ಬೇಕು, ನೀನ್ ಆ ಕಡೆ ಗಮನ ಕೊಡು, ಓದು, ಏನ್ ಬೇಕಾದ್ರೂ ಮಾಡ್ತೀನಿ. ಈ ಮಾತನ್ನ ಯಾಕೆ ಹೇಳಿದೆ ಅಂದ್ರೆ, ನಮ್ಮಲ್ಲಿ ತುಂಬಾ ಕಷ್ಟ ಇರೋಂಥ ಜನ ನಾವು. ಇವತ್ತು ಸಮುದಾಯದ ಕಸುಬನ್ನೇ ನಚ್ಚಿ ಜೀವನ ಮಾಡ್ತಿರ್ತಕ್ಕಂಥ ಜನ. ಬೆರಳೆಣಿಕೆ ಅಷ್ಟು ಜನ ಮಾತ್ರ ನಾವು ಆರ್ಥಿಕವಾಗಿ, ಬೆರಳೆಣಿಕೆ ಅಷ್ಟು ಜನ ಮಾತ್ರ ನಾವು ಆರ್ಥಿಕವಾಗಿ ಚೆನ್ನಾಗಿರ್ಬೋದು. ಅದ್ರಲ್ಲಿ ನಾನು ಸುಮಾರಾಗಿರ್ಬೋದು, ಯಾಕೆಂದ್ರೆ ಪುಣ್ಯಾತ್ಮನ ಆಶೀರ್ವಾದ ಇದ್ದ ನೀ ಎಲ್ಲಾ ಅಧಿಕಾರವನ್ನ ಅನುಭವಿಸಿರ್ಬೋದು. ಆದ್ರೂ ಎಲ್ಲ ಒಂದ್ ಕಡೆ ಬಹುಶಃ ಸಮುದಾಯದ ವಿಚಾರ ಬಂದಾಗ ಅನ್ಯ ಮತ್ತೆ ಕುಮಾರಣ್ಣವ್ರನ್ನ ಈ ಸಂದರ್ಭದಲ್ಲಿ ಜ್ಞಾಪಿಸಿ ನನ್ನ ಮಾತು ಮುಗಿಸ್ಲಿಕ್ಕೆ ಹೋಗ್ತೀನಿ. ಏನು ಮಂಡ್ಯದಲ್ಲಿ ನಡೆದಂತ ಒಂದು ಎರಡು ಮೂರು ಲಕ್ಷ ಜನ ಸಭೆಯಲ್ಲಿ ದೇವೇಗೌಡರು ಸ್ವಾಮೀಜಿ ಹಿಂಗ್ ಕೂರ್ತಾರೆ, ಕುಮಾರಣ್ಣ ಹಿಂಗ್ ಕೂರ್ತಾರೆ, ಪಕ್ಕದಲ್ಲಿ ನಾನು ಕೆಳಗ್ ಕೂರ್ತೀನಿ. ಸ್ವಾಮೀಜಿ ಅವ್ರು ನಂಗೆ ಪರಿಚಯ ಮಾಡಕ್ ಹೋಗ್ತಾರೆ ಕುಮಾರಣ್ಣಂಗೆ, ಇಲ್ಲ ಆ ತರ ಹಂಗ್ಸಾಮಣ ನಮ್ ಲೀಡರ್ ಬುದ್ಧಿ, ನನ್ನ ಅವನ್ನ ಯಾಕೆ ಪರಿಚಯ ಮಾಡ್ತೀರಿ? ಅಲ್ಲಿ ಯಾಕೆ ಸೇರಿದ್ವಿ ನಾವು ಅಂದ್ರೆ ಸಮಾಜನ ಪರಿಶಿಷ್ಟ ಜಾತಿಗೆ ಸೇರಿ. ಅವಾಗ ದೇವೇಗೌಡರು ಹೇಳ್ತಾರೆ, ಇಲ್ಲ ಬುದ್ಧಿ ನಾನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ನಾನು ಸಿಂಗಲ್ ಗೌರ್ಮೆಂಟ್ ಅಲ್ಲ, ಕುಮಾರಸ್ವಾಮಿ ಸಮ್ಯಕ್ ಸರ್ಕಾರ ಇದೆ, ಹಾಗಾಗಿ ನಾನು ಒಂದು ನಿಗಮವನ್ನ ಮಾಡಿಕೊಡ್ತೇನೆ. ಅದೇ ಮಡಿವಾಳರ ಅಭಿವೃದ್ಧಿ ನಿಗಮ. ನನ್ ಮಧ್ಯೆ ಏನಾದ್ರು ಉಮಾಕ್ಕ ಅವ್ರ ಪಾರ್ಟಿಗೆ ಏನಾದ್ರು ಸತ್ಯನಾರಾಯಣ ಸಾಹೇಬ್ರಿಗೆ ಅಥವಾ ಅವ್ರ ಮನೆಯವ್ರಿಗೆ ದ್ರೋಹ ಮಾಡಿ ಜನತಾದಳ ದ್ರೋಹ ಮಾಡಿ ಹೋಗಿದ್ರೆ ಬಹುಶಃ ನಾನೇ ಆ ನಿಗಮದ ಅಧ್ಯಕ್ಷ ಆಗ್ತಿದ್ದೆ. ಬಹುಶಃ ಅದನ್ನ ತಿರಸ್ಕಾರ ಮಾಡಿದ್ರೆ ರಘು ಕೌಟಿಲ್ಯ ಅವ್ರಿಗೆ ಇಲ್ಲ ಸಾಧ್ಯ ಇಲ್ಲ ಅದು. ಯಾಕೆಂದ್ರೆ ಗೌಡ ಹೇಳುವಾಗ ನಂಬಿಕೆಗೆ ಅತ್ಯಂತ ಅರ್ಹವಾದ ಜನಾಂಗ ಅಥವಾ ಮತ್ತೆ ಜಾತಿ ಮತ್ತೆ ಅಂದ್ರೆ ಅದು ಮಡಿವಾಳರು ಒಂದಿದ್ದಕ್ಕೆ ಈ ಪದ ಮಾತ್ರ ಬಳಸ್ತೀನಿ ನಾನು. ಆದ್ರೆ ಅದಾಗ್ಲೇ ಅದಕ್ಕೆ ಅವಕಾಶ ಕೊಡ್ಲಿಲ್ಲ. ಮತ್ತೆ ಸಿದ್ದರಾಮಯ್ಯನವರು ಮತ್ತೊಂದ್ ಎರಡ್ ಲಕ್ಷ ಜನ ಸೇರಿಸಿ, ನೀವು ಬಹಳ ಜನ ಇಲ್ಲಿ ಬಂದಿದ್ದರಿದ್ರಿ ನೋಡಿ, ಹಿಂಗ ಹಾಕೊಂಡಿದ್ದೆ ನಾನು ಏನ ಕರ್ಚೀಫ್ನ, ಯಾಕೆ ಅಂದ್ರೆ ಯಾರಾದ್ರೂ ನೋಡಿ ದೇವೇಗೌಡರಿಗೆ ಹೋಗಿ ಹೇಳ್ಬಿಟ್ರೆ ಆಮೇಲೆ ಅವ್ರ ಮನೆಗೆ ಎಲ್ಲಿ ಬಿಟ್ಕೊಳ್ಳೋದು ಅಂತ ಬೈಕ್ ನಿಂತಿದ್ದೆ ಅಂದ್ರೆ ಕೊನೆಯೇ ಬಿಸಿಲಲ್ಲಿ. ಯಾಕೆ ಅಂದ್ರೆ ಯಾರಾದ್ರೂ ಪರವಾಗಿಲ್ಲ, ಯಾವ ಮನೆ ಆದ್ರೂ ಪರವಾಗಿಲ್ಲ, ನಮ್ ಜನ ಸಿದ್ದರಾಮಯ್ಯನವರಾದ್ರೂ ಪರಿಶಿಷ್ಟ ಜಾತಿಗೆ ಸೇರಿಸುವಂತ ಒಂದು ನಿರ್ಣಯವನ್ನ ಸಂಪುಟದಲ್ಲಿ ತಗೊಳ್ಳಿ ಅಂತ. ಸ್ವಾಮೀಜಿಯವರು ಮಠಬದ್ಧ ಐವತ್ ಸಾವಿರ ಜನ ಸೇರಿಸಿ ಚಿತ್ರದುರ್ಗದಾಗ ಮಾಡಿದ್ರು, ಅದ್ರಾಗೂ ಕೊನೆ ಬಿಸಿಲಲ್ಲೇ ನಿಂತಿದ್ದೆ. ಸ್ವಾಮೀಜಿಯವರಿಂದಲಾದ್ರೂ ಪರವಾಗಿಲ್ಲ, ಯಡಿಯೂರಪ್ಪನವ್ರ ಕಾರ್ಯಕ್ರಮ ಹಂಗಾದ್ರೂ ಆಗ್ಲಿ, ಅದು ಆಗ್ಲಿಲ್ಲ. ಕೊನೆ ಸಿದ್ದರಾಮಯ್ಯನವರು ಒಂದು ಪ್ರತಿ ಫೆಬ್ರವರಿ ಒಂದನೇ ತಾರೀಕು ಮಡಿವಾಳ ಮಾಚಿ ಜಯಂತಿಯನ್ನ ಆಚರಣೆ ಮಾಡುವಂತ ಒಂದು ಸರ್ಕಾರಿ ಆದೇಶವನ್ನ ಹೊರಡಿಸಿದ್ರು. ಯಾಕೆಂದ್ರೆ ಆ ಇಬ್ಬರು ಮುಖ್ಯಮಂತ್ರಿಗಳನ್ನ ಕೊನೆ ಪಕ್ಷ ಒಂದು ವರ್ಷಕ್ಕೆ ಒಂದು ದಿನದಾಗ್ಲಿ, ವರ್ಷಕ್ಕೆ ಒಂದು ದಿನದ ನೆಪದಲ್ಲಿ ಒಂದು ತಿಂಗಳುಗಳ ಕಾಲ ಸಮಾಜವನ್ನ ಸಂಘಟನೆಗೆ ಮೀಸಲಿಡೋ ಅಂತ ಅವಕಾಶ ಮಾಡಿಕೊಟ್ರು. ನಾನಿನ್ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ನಮ್ಮ ಶ್ರೀನಿವಾಸ್ ಅವರು ತುರುವೇಕೆರೆ ತಾಲೂಕು ಸಂಪಿಗೆ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ರು. ನಮ್ ಸ್ವಾಮೀಜಿಯವರು ಅಷ್ಟ್ ಚೆನ್ನಾಗಿ ಮಾತಾಡ್ತಾರೆ ಅಂತ ದೇವರಾಣೇನು ಅಂದ್ಕೊಂಡಿರ್ಲಿಲ್ಲ. ನನ್ಗಂತೂ ಬರಲ್ಲ. ನನ್ ಗೌಡಂಗೆ ಹೇಳಿದೆ, ಏನಪ್ಪ ಮಾತಾಡ್ಲಿ ಅಂದ್ರೆ, ಮತ್ತೆ ರಾಜಕಾರಣಿಗಳು ಯಾರಾದ್ರೂ ಇದ್ರೆ ನನಗೆ ಮಾತ್ ಬರುತ್ತೆ ಅಂದ್ರೆ ಮಾತ್ ಬರೋದಿಲ್ಲ ನನಗೆ ಅಂತ. ಯಾಕೆಂದ್ರೆ ರಾಜಕೀಯವಾಗಿ ನಾಲ್ಕು ಮಾತನಾಡುವುದು ಸಾಂಸ್ಕೃತಿಕವಾಗಿ ಇಂಥ ಸಂದರ್ಭಗಳಲ್ಲಿ ಮಾತಾಡೋದು ತುಂಬಾ ಕಷ್ಟ. ಸ್ವಾಮೀಜಿಯವರು ತುಂಬಾ ಚೆನ್ನಾಗಿ ಮಾತಾಡಿದ್ರು, ಸಮಾಜದ ಬಗ್ಗೆ ಮಾತಾಡಿದ್ರು, ಸಾರ್ವಜನಿಕವಾಗಿ ಮಾತಾಡಿದ್ರು. ಹಾಗಾಗಿ ಸ್ವಾಮೀಜಿಯವರು ಹೆಚ್ಚಿಗೆ ಮಾತಾಡ್ಲಿ ಅನ್ನುವಂತ ಒಂದು ಬಯಕೆಯನ್ನ, ಒಂದು ಆಸೆಯನ್ನ ವ್ಯಕ್ತಪಡಿಸ್ತಾರೆ. ಮತ್ತೊಂದು ನಿಮ್ ಮೂಲಕ ಅವ್ರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ, ಬಹುಶಃ ಯಾರು ನಿಮ್ಗೆ ಎದುರಾದ್ರೂ ಪರವಾಗಿಲ್ಲ, ನಾನು ನಿಮ್ ಬಗ್ಗೆ ಬೇರೆ ಬೇರೆ ಕಾರಣಕ್ಕೆ, ಬೇರೆ ಕಾರಣಕ್ಕಲ್ಲ, ಅದೊಂದು ಮಾತು ಹೇಳಿಬಿಟ್ಟು ನಾನು ಮಾತು ಮುಗಿಸ್ಕೊಡ್ತೀನಿ. ಕುಮಾರಣ್ಣರು ಮುಖ್ಯಮಂತ್ರಿಗಳಿದ್ರು, ನಮ್ಮನ್ನ ಪರಿಶಿಷ್ಟ ಜಾತಿಗೆ ಸೇರಿಸಿ ಅಂತ ಯಾರು ಈಗ ನಮ್ಮ ಸ್ವಾಮೀಜಿಯವ್ರನ್ನ ನಂಬೋದಿಲ್ಲ ಅಥವಾ ಅವ್ರನ್ನ ಅವರಿಂದ ಬೆಳೆದು ಅವ್ರನ್ನ ವಿರೋಧ ಮಾಡ್ತಾನೆ ಒಬ್ಬ ಮಹಾನ್ ಭಾವ ನಂಜಪ್ಪ ಅನ್ನೋ ಪುಣ್ಯಾತ್ಮ ಆತ, ಮತ್ತೊಬ್ಬ ಪುಣ್ಯಾತ್ಮ ದೇವೇಗೌಡರು ಅಥವಾ ರೇವಣ್ಣವರ ಹೆಸರು ಬೆಳೆದಂತ ಅಮರನಾಥ್ ಅವ್ರು, ಅವ್ರನ್ನ ಸಾಹೇಬ್ರು ಅನ್ಬೇಕು, ನಾನು ಅನ್ನಲ್ಲ. ಆ ಇಬ್ಬರನ್ನ ಇವ್ರು ಕರ್ಕೊಂಡು ಎಸ್ ಸಿ ಸೇರಿಸಿ ಅಂತ ಕುಮಾರಣ್ಣ ಅಂತ ಮೂರ್ ಸಾರಿ ಕರ್ಕೊಂಡು ಹೋದ್ರು. ಬಟ್ ನನ್ನ ಮಾತ್ರ ಬಿಟ್ಟೋದ್ರು. ನನಗೆ ಕುಮಾರಣ್ಣವ್ರಿಗೆ ಸ್ವಾಮೀಜಿಯವ್ರು ಕರ್ಕೊಂಡೋಗಿ ರಂಗಶಾಮಣ್ಣ ಯಾರು ಅಂತ ಪರಿಚಯ ಮಾಡಿಸ್ಬೇಕಾದ ಅವಶ್ಯಕತೆ ಇರ್ಲಿಲ್ಲ. ಬಟ್ ನಾನು ಮಡಿವಾಳನ ಅನ್ನೋ ರೀತಿಯಲ್ಲಿ ಜಾತಿ ಹೆಸರಿನ ಮೇಲೆ ನನ್ನನ್ನು ಗುರುತಿಸ್ಬೇಕಾಗಿತ್ತು ಸ್ವಾಮೀಜಿಯವರು ಅನ್ನೋ ಅಂತ ಒಂದು ಸಣ್ಣ ಅಸಮಾಧಾನ ಆಯ್ತು. ಬಹುಶಃ ಎಲ್ಲ ಬಿಟ್ಬಿಟ್ಟಿದ್ದೀನಿ. ಅದನ್ನ ಆಮೇಲೆ ಹೇಳ್ತೀನಿ ಬಿಡಿ, ಹೇಳ್ತೀನಿ. ಆ ಅದು ಹಾಗಾದ್ರೆ ಈಗ ಅದನ್ನೆಲ್ಲ ನಾನು ಮರ್ತ್ಬಿಟ್ಟಿದ್ದೀನಿ. ಬಹುಶಃ ಅಧ್ಯಕ್ಷರು ಮಾಡಿ ಅಂತ ಹೋದಂತ ಸಂದರ್ಭದಲ್ಲಿ, ಇಡೀ ಜಿಲ್ಲೆ ಜನ ಹೋದಂತ ಸಂದರ್ಭದಲ್ಲಿ ದೇವೇಗೌಡರು ಹೇಳಿದ್ದು, ಏನ್ ಬುದ್ಧಿ ಎಂತ ಕೆಲಸ ಮಾಡಿದ್ರೆ, ಒಂದ್ ತಿಂಗಳಿಂದ ಬಂದ್ಬಿಟ್ಟಿದ್ರೆ ಅವನ್ನ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಚೇರ್ಮನ್ ಮಾಡ್ತಿದ್ದೆ, ಬಹುಶಃ ಅತ್ಯಂತ ಉತ್ತಮವಾದಂತ ಜಾಗ ಕೊಡ್ತಿದ್ದೆ, ಎಂತ ಅನ್ಯಾಯ ಮಾಡಿದ್ರು ಪಾಪ, ಈ ಸಮಾಜ ಏನೂ ಕೇಳೋದಿಲ್ಲ, ಕೇಳೋರು ಇಲ್ಲ. ಅದನ್ನ ನಾನು ಹೇಳ್ತಿದ್ದೆ ಸ್ವಾಮೀಜಿಯವರು ಯಾಕೆ ಹೇಳ್ತೀರ, ಹೇಳಿ ಹೇಳ್ತೀರ ಗೊತ್ತಾಗ್ಲಿಲ್ಲ. ಆದ್ರೂ ದಯಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ಬಹುಶಃ ನೀವು ಯಾರನ್ನಾದ್ರೂ ವಿರೋಧ ಮಾಡಿ, ತುಮಕೂರು ಜಿಲ್ಲೆ ಜನ, ಶಿರಾ ಜನ, ಯಾಕೆಂದ್ರೆ ನೀವು ಮರಿಲಿಕ್ಕೆ ಸಾಧ್ಯ. ಮಡಿವಾಳ ಸಮುದಾಯನೇ ಬಹುಶಃ ನೀವು ಇವತ್ತು ಅತ್ಯಂತ ಎತ್ತರಕ್ಕೆ ಬೆಳಲಿಕ್ಕೆ ನಾವು ಒಂದು ಕೊಡುಗೆ ಇದೆ ಸಣ್ಣದು ಅಂದ್ರೆ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಹೇಳ್ತಾ, ಇನ್ ಮುಂದಿನ ದಿನಗಳಲ್ಲಿ ಅದೇ ಈ ಜಿಲ್ಲೆ, ಈ ತಾಲೂಕಿನ ಎಲ್ಲ ಸಮುದಾಯದ ನಮ್ಮ ಮುಖಂಡರುಗಳು ನಮ್ ಜೊತೆ ಇರ್ತೀವಿ. ಯಾರಿಗೆ ಹಂಚ್ಕೊಳ್ಳೋದು ಬೇಡ, ಎದುರ್ಕೊಳ್ಳೋದು ಬೇಡ, ನಾವು ದಯಮಾಡಿ ಮುಂದುವರಿರಿ, ನಿಮ್ಮ ಹೋರಾಟ ಯಶಸ್ವಿ ಆಗ್ಲಿ. ಇವತ್ತಲ್ಲ ನಾಳೆ ನಮ್ಮ ಸಮುದಾಯ ಪರಿಶಿಷ್ಟ ಜಾತಿಗೆ ಸೇರ್ಲಿ. ಆಮೇಲೆ ನಾನು ಎಸ್ ಸಿ ಸೇರಿಸ್ಬಿಟ್ರೆ, ನಾನು ಸುಧಾಕರ್ ಲಾಲ್ ಅವ್ರಿಗೆ ಹೇಳ್ತಿದ್ದೆ ನನ್ನ ಮಿತ್ರರಿಗೆ, ನಂದು ಏನಾದ್ರೂ ಬೇಗ ಎಸ್ ಸಿ ಸೇರ್ಸ್ಬಿಟ್ಟು ಕೊರಟಗೆರೆ ಬರ್ತೀನಿ, ನಾನು ಎಮ್ ಎಲ್ ಎ ಆಗ್ತೀನಿ ಬ್ರದರ್, ನೀ ಜಾಗ ಕಳ್ಕೊಂಡ್ಬಿಡ್ತೀಯ, ಏನ್ ಮಾಡೋದು ಅಂತ.
ಅದಕ್ಕೆ ಏನೋ ದುರಾದೃಷ್ಟ, ಅದು ಎಸ್ಸಿಗೂ ಸೇರ್ತಿಲ್ಲ, ನನ್ನ ಎಮ್ ಎಲ್ ಎನೂ ಆಗಿಲ್ಲ. ಪಾಪ ನಮ್ ಗೌಡನ್ಗೆ ಅವರ ತಂದೆಯ ಕಾಲದಿಂದ ಅವ್ರನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೆಂಡತಿ ತಾಲೂಕಾ ಪಂಚಾಯತ್ ಚುನಾವಣೆಗೆ ಐನೂರೈವತ್ತು ಓಟ್ ತಾಂಡ ಕ್ಷೇತ್ರದ ಗೆದ್ದಿದ್ದು. ಅವ್ರು ಒಂದು ಪದ ಬಳಸಿದ್ರೆ ಆ ಪದನ ಇಲ್ಲಿ ಬಳಸಲಿಕ್ಕೆ ಸಾರ್ವಜನಿಕವಾಗಿ ಸಾಧ್ಯ ಇರಲಿಲ್ಲ. ಆವತ್ತು ಅವ ಅವತ್ತಿನ ಕಾಲದಿಂದಲೂ ಬಹುಶಃ ಅವರ ನಮ್ಮ ರಾಜಕೀಯ ಅಂದ್ರೆ ಸಣ್ಣ ಪುಟ್ಟ ವ್ಯತ್ಯಾಸ ಬರುತ್ತೆ, ಅದು ಸರ್ವೇ ಸಾಮಾನ್ಯ. ಅದು ತಪ್ಪು ಗ್ರಹಿಕೆಯಿಂದಲಾದ್ರೂ ಬರ್ಬೋದು ಅಥವಾ ಸಮಯ ಸಂದರ್ಭಗಳಾದ್ರೂ ಬರ್ಬೋದು. ಆ ರೀತಿಯ ಒಂದು ಬಾಂಧವ್ಯ ಇದೆ ಅನ್ನೋ ಮಾತನ್ನ ಹೇಳ್ತಾ ಮತ್ತೆ ನಿಮ್ಮ ಎಲ್ಲರಿಗೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸ್ತಾ, ಏನು ನಮ್ಮ ರಂಗನಾಥ್ ಅವರೊಂದು ಮಾತು ಹೇಳಿದ್ರು, ಅದೇ ಕೊನೆಯ ಪದ. ಏನು, ತಿಪ್ಪೇಸ್ವಾಮಿ ಅನ್ನುವಂತ ಒಬ್ಬ ಪೊಲೀಸ್ ನೌಕರ ಮೂರ್ ದಿನ ಮೂರ್ ದಿವಸ ರಿಪೋರ್ಟ್ ಮಾಡಿಸ್ತಿಲ್ಲ. ಮಂಜೇಗೌಡ ಅನ್ನೋ ಸರ್ಕಲ್ ಇನ್ಸ್ಪೆಕ್ಟರ್. ವಿಷಯ ಈ ಮಾತನ್ನ ನಾನು ಹೇಳ್ಬಾರ್ದು, ಅನಿವಾರ್ಯ. ನನ್ ಮಹೇಶ್ ಯಾವಾಗ್ಲೂ ಹೇಳ್ತಿದ್ದೆ, ನೀನ್ ಕೈ ಮುಗಿತೀನಪ್ಪ, ನನ್ನ ಕೈಲಿ ಏನು ಹೇಳಿಸ್ಬೇಡ ನೀನು, ಯಾಕೆಂದ್ರೆ ನಾನು ಜನತಾದಳದನು, ನನ್ನ ಭಾಷೆ ಮತ್ತು ನನ್ನ ವರ್ಷನು ನನ್ನ ಸಾಮರ್ಥ್ಯ ಇದನ್ನ ನಾನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪಾಪ ಆತನು ಬಹಳ ಶ್ರಮ. ಆ ಮಂಜೇಗೌಡ ಅಂತ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಬಹುಶಃ ಶಿರಾದಲ್ಲಿ ಪರ್ಮನೆಂಟ್ ಅನ್ಕೊಂಡಿರ್ಬೇಕು, ಮತ್ತೆ ಯಾವುದೇ ಸರ್ಕಾರ ಶಾಶ್ವತ ಅನ್ಕೊಂಡಿರ್ಬೇಕು. ದಯಮಾಡಿ ಈ ಮೂಲಕ ನಾನು ಅವ್ರಿಗೊಂದು ವಿನಂತಿ ಮಾಡ್ತೇನೆ, ಮೊದಲು ನೀವು ಎಲ್ಲ ಮನೆ ಮಕ್ಕಳ ತರ ತನ್ನ ಅಧೀನ ನೌಕರನ್ನ ನೋಡ್ಕೊಳ್ಳಿ ಅಂತ ಮಾತನ್ನ ಹೇಳ್ತಾ, ಬಹುಶಃ ನಾವು ಮಡಿವಾಡರು ಅಥವಾ ನಾವ್ ಯಾರು ಅಸಹಾಯಕರು, ಇವ್ರನ್ನ ಏನು ಮಾಡಕ್ಕಾಗಲ್ಲ, ಇವ್ರ ಕೈಲಿ ಏನಾಗತ್ತೆ ಅನ್ನೋ ಭ್ರಮ ಲೋಕಕ್ಕೆ ತಾವು ಹೋಗೋದ್ ಬೇಡ ಅನ್ನೋ ಅಂತ ವಿನಂತಿಯನ್ನು ಮಾಡ್ತಾ, ಪಾಪ ನಾನು ಇದು ಜಾಸ್ತಿ ಮುಂದುವರ್ಸ್ಬಿಟ್ರೆ ನಮ್ಮ ಮಹೇಶ್ ನೊಂದ್ಕತಾನೆ. ಯಾಕಪ್ಪ ಅಂದ್ರೆ ಪಾಪ ಆತನ ಗುರುತಿಸಿ ಜಯಚಂದ್ರ ಅವರು ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ನನ್ಗೂ ಅವ್ರಿಗೆ ಮೂವತ್ತ್ ಮೂರು ವರ್ಷದ ಆ ಅವಿರತ ಭಿನ್ನಾಭಿಪ್ರಾಯ ರಾಜಕೀಯವಾಗಿ ಇದ್ರು ಯಾವತ್ತಿವತ್ತು ಬರ್ಬೇಕಾಗಿತ್ತು. ಅವರು ಅವರನ್ನ ಆತನನ್ನ ನಗರಸಭಾ ಸದಸ್ಯರ ನಾಮಿನೇಷನ್ ಸದಸ್ಯನಾಗಿ ಮಾಡ್ಯವ್ರೆ. ಹಾಗಾಗಿ ಆತ ಆ ಪಕ್ಷಕ್ಕೆ ಮತ್ತೆ ಆ ನಾಯಕರಿಗೆ ತನ್ನ ನಿಷ್ಠೆಯನ್ನ ತೋರಿಸ್ಲೇಬೇಕು. ಅದನ್ನು ಅದಕ್ಕೆ ನಾನು ಮತ್ತೊಮ್ಮೆ ಜಯಚಂದ್ರ ಅವ್ರಿಗೆ ಮತ್ತೆ ಮಹೇಶ್ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ಬಹುಶಃ ಸಮಾಜದ ಬಂದಾಗ ಅನ್ಯಾಯ ಆಗ್ತತೆ ಅಂದಾಗ ಪಕ್ಷ ಹೋದ್ರೂ ಪರವಾಗಿಲ್ಲ, ಬಿಟ್ರೂ ಪರವಾಗಿಲ್ಲ, ಅನಿವಾರ್ಯವಾಗಿ ತೀರಾ ಆತಂಕ ಅನ್ಯಾಯದ ಸ್ಥಿತಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಬಹುಶಃ ನಾವು ಕೊಡ್ಕೊಂಡು ಹೋಗ್ಲೇಬೇಕಾಗುತ್ತೆ. ಅದಕ್ಕೆ ನೀನು ತಯಾರಾಗುವನು ಅಂತ ವಿನಂತಿಯನ್ನ, ಯಾಕೆಂದ್ರೆ ಅವ್ರಿಗೆ ನನ್ಗೆ ಅವರ ಫ್ಯಾಮಿಲಿಗೆ ಅವಿನಾಭಾವ ಸಂಬಂಧ ಇತ್ತು. ಚಂದ್ರಣ್ಣ ಇನ್ನು ಅಣ್ಣ ಹಿಂದ್ ಕೂತಾರೆ, ಹೇಳ್ತಾ, ಇನ್ ಮುಂದಿನ ದಿನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯವನ್ನ ತಾಲೂಕಿನ ಎಲ್ಲ ಸಮುದಾಯದ ಮುಖಂಡರುಗಳು ಮರಿಬೇಕು. ಆ ಮೂಲಕ ಉತ್ತಮವಾದಂತ ಅವಕಾಶಗಳಿಗೆ ನಾಂದಿ ಆಗ್ಬೇಕು ಅನ್ನೋಂಥ ವಿನಂತಿಯನ್ನ ಮತ್ತೊಮ್ಮೆ ಮಾಡ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ, ಯಾಕೆಂದ್ರೆ ಉದ್ದೇಶಪೂರ್ವಕವಾಗಿ ನಾನು ನಾನೇ ಎಲ್ಲ ಹೇಳಿ ಹೇಳಿ ಬೇರೆಯವ್ರು ಮಾತಾಡ್ಲಿ. ಯಾಕೆಂದ್ರೆ ನಾನು ಏನಾದ್ರು ಎಲ್ಲಿ ಏನ್ ಏನ್ ಬಾಕಿ ಉಳಿತೈತೆ ಅನ್ನೋದು ನನಗೆ ಬಾಕಿ ಉಳಿದಿದ್ದು ಅನ್ಯಾಯ ಮಾತ್ರ. ಬಹುಶಃ ಅದಕ್ಕೆ ನಾನು ಹಿಂಜರಿಯೋದಿಲ್ಲ. ನಮ್ಮ ತಾಯಿ ಮೂರ್ ಮನೆ ಬಟ್ಟೆ ಒಗೆದು ನನ್ನ ಜೀವನ ಮಾಡಿಸುವಂತ ದಿನಗಳನ್ನ ಈ ಸಂದರ್ಭದಲ್ಲಿ ನೆನ್ಸ್ಕೊಳ್ಳುವಾಗ್ಲೂ ಇವತ್ತು ಹತ್ತು ಹನ್ನೆರಡು ಲಕ್ಷ ಅಡಿಕೆ ಗಿಡದಾಗೆ ಒಂದ್ ಐದಾರು ಲಕ್ಷ ಕೋಳಿ ಫಾರಂ ಅಲ್ಲೆಲ್ಲ ಸೇರಿಸಿ ಇಪ್ಪತ್ತು ಲಕ್ಷ ಬರುವಾಗ ಬಹುಶಃ ನಾನು ಹಂಚ್ಕೋಬೇಕಾದಂತ ಅವಶ್ಯಕತೆ ಎಲ್ಲ ಸಮ ಸಮಯ ಸಂದರ್ಭ ಬಂದ್ರೆ ಅಂತ ಹೇಳ್ತಾ, ಆ ಭಗವಂತ ಸತ್ಯನಾರಾಯಣ ಸಾವಿರ ಮೂಲಕ ಬಹುಶಃ ಈ ಎತ್ತರಕ್ಕೆ ಈ ಸಮುದಾಯವನ್ನ ಎತ್ತರಕ್ಕೆ ತಗೊಂಡೋಗಂತ ಈ ಜಿಲ್ಲೆನಲ್ಲಿ ಈ ಜಿಲ್ಲೆನಲ್ಲೇ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಜಿಲ್ಲೆನಲ್ಲೇ ನಮ್ಮ ಸಮುದಾಯವನ್ನ ಈ ತಾಲೂಕಿನಲ್ಲಿ ಗುರುಸುವಂತ ಪುಣ್ಯ ಕೆಲಸವನ್ನ ಪುಣ್ಯಾತ್ಮರು ಮಾಡಿದ್ರು ಅನ್ನುವಂತ ಮಾತನ್ನ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ನಮನವನ್ನ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.